ಅದೇ ಅದೇ ಚಿತ್ರದಲ್ಲಿರೋನು ಅವನೇ ಅವನೇ ನನ್ನ ಕಥೆ ಹೆಸ್ಗಿದ್ದು.
ಅಮ್ಮ, ಆ ಫೋಟೋಲಿರೋದು ಯಾರಮ್ಮ? ಅಂದ್ರೆ ಈ ಕೋಟೆಲಿದ್ದೋರೆಲ್ಲ ನಿಮ್ ಬಂಧುಗಳೇ ಅಲ್ವಾ? ಅವ್ರ ಬಗ್ಗೆ ನಿಮ್ಗೇನಾದ್ರೂ ಗೊತ್ತಾ? ಅದು ನಮ್ ಫ್ಯಾಮಿಲಿ. ನಿಮ್ಮಿಬ್ಬರಿಗೆ ಹೇಳಿದ್ರೆ ಏನು ಅರ್ಥ ಆಗಲ್ಲ. ಶಾಂತ ಆಕ್ಚುಲಿ
ಕೇಳು ಶಾಂತ, ಕೇಳು, ಕೇಳೋರಿದ್ರೆ ಚೆನ್ನಾಗಿ ಹೇಳ್ತಾಳೆ.
ಅಯ್ಯಯ್ಯೋ, ಕತೆನಾ ಮಮ್ಮಿನಾ?
ಹ್ಮ್
ಅಯ್ಯೋ ಬೋರ್ ಡ್ಯಾಡಿ.
ಏ ಅಮ್ಮ ಅಮ್ಮ ನೀವ್ ಹೇಳ್ರಮ್ಮ, ಈ ಕೋಟೆ ಬಗ್ಗೆ ತಿಳ್ಕೋಬೇಕು ಅಂತ ನಂಗ್ ಚಿಕ್ಕ ವಯಸ್ಸಿಂದನೂ ಆಸೆ. ಆಕ್ಚುಲಿ
ಇರು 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 ಇರು.
ಏನದು? ನಮ್ ಸೂರ್ಯವಂಶ ರಾಜರು ಅಂದ್ರೆ ಕಲಾ ಪೋಷಕರು,
ಶಾಂತ ಕೇಳು.
ಹ್ಮ್
ಕಲಾರಾಧಕರು, ಶತ್ರುಗಳಿಗೆ ಸಿಂಹ ಸ್ವಪ್ನದಂತೆ.
ಏ ಪ್ರವಳಿಕಾ ಇರು, ಏಯ್ ಸ್ಟಾಪ್.
ಬಾಲು, ನನ್ ವಾಯ್ಸ್ ರೆಕಾರ್ಡ್ ಮಾಡಿಟ್ಟಿದ್ಯಾ?
ಶಾಂತ ತಗೋ, ಸಲ್ಲಿಸ್ಕೋ, ಯಾವಾಗ ಬೇಕಾದ್ರೆ ಅವಾಗ ಕೇಳು. ಇನ್ಯಾವತ್ತೂ ಅವಳ ವಂಶದ ಬಗ್ಗೆ ಕೇಳಬೇಡ, ಓಕೆ?
ನಿನ್ನ ದೇವ್ರ ತರ ನೋಡ್ತಿದ್ರು. ಜನಗಳಲ್ಲಿ ಜಾತಿ ಭೇದ ಇಲ್ದೆ ಎಲ್ರೂ ತುಂಬಾ ಸುಖದಿಂದ ಬಾಳ್ತಿದ್ರು.
ಹ್ಞೂ ತಗೋ ಇದನ್ನ. ಏ ಏನೋ ಹೇಗಿದೆ ನನ್ನ ಐಡಿಯಾ?
ಮಾಡ್ತೀನಿ.
super daddy.
ಏ ತುಂಬಾ ಆಡ್ಕೊಂಡ್ರೆ ಮಾಡ್ತೀನಿ ನೋಡು.
ಹ್ಞೂ ಹೇ ಹೇ,
ಬಿಡಲ್ಲ ನಿಮ್ಮನ್ನ, ಹೋಗ್ರಿ.
ನನಗಿರೋ ಒಂದೇ ಒಂದು ಅವಕಾಶಕ್ಕೆ ಕಾಯ್ತಾ ಇದ್ದೀನಿ.
ಹಾ
ಶತಮಾನಗಳಿಂದ ನನ್ನ ಆಸೆ ಈಡೇರಿಸ್ಕೊಳ್ಳೋದಕ್ಕೆ ನಿಶಾಚರ ಜೀವಿಯಂತೆ ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೇನೆ.
ಮಾಡ್ತೀನಿ. ಅಮ್ಮವ್ರೆ
Come on
Pravalika,
ಅಮ್ಮವ್ರೆ ಅಮ್ಮವ್ರೆ,
daddy, come on mummy, come on daddy, come on mummy.
ಏ ಏನ್ ಮಾಡ್ತಿದ್ಯಾ?
ಇದ್ರಲ್ಲಿ ದೆವ್ವದ ಮಾತ್ ಕೇಳಿಸ್ತಿದ್ಯಮ್ಮ. ಹಾ, ವಾಟ್, ಏನಾಯ್ತು?
ನಿನ್ ಮುಖ ಬ್ಯಾಟ್ರಿ ಡೌನ್ ಆಯ್ತು, ಚಾರ್ಜ್ ಮಾಡಿದ್ರೆ ದೆವ್ವದ ಮಾತು ಪ್ರವಳಿಕಾ ಮಾತಿನ ಥರ ಕೇಳಿಸುತ್ತೆ.
ಏಯ್ ಬಾಲು. ಇಲ್ಲಮ್ಮ, ದೆವ್ವನೇ ಮಾತಾಡಿದ್ದು.
ಅಮ್ಮ, ನಾನಿವತ್ತು ನಿಮ್ಮ ಜೊತೆನೇ ನಿದ್ದೆ ಮಾಡ್ತೀನಿ.
ಹ್ಮ್
ಓಕೆ ಪುಟ್ಟ, ನೋ ಪ್ರಾಬ್ಲಮ್. ಹ್ಮ್
ಲೋ ಪುಟ್ಟ, ನೀನಿಲ್ಲಿ ಮಲ್ಕೋಬಾರ್ದು ಕಣೋ.
ಯಾಕೆ ಯಾಕೆ ಬೇಡ?
ಹ್ಮ್ ಲೇ, ನೀನೊಬ್ಬನೇ ತಾನೇ ಆಟ ಆಡ್ತಿದ್ಯಾ? ನಿಂಗೆ ತಮ್ಮ ತಂಗಿ ಬೇಡವಾ?
ಓ ಬೇಕು ಬೇಕು.
ಏ ಏ
ಹಾಂ, ಎಷ್ಟು ಜನ ಬೇಕು?
ಒಬ್ಬ ತಮ್ಮ ಒಬ್ಬ ತಂಗಿ. ಅಲ್ಲ ಸರಿ ಹೋಗಲ್ಲ, ಇಬ್ರು ತಮ್ಮಂದ್ರು ಇಬ್ರು ತಂಗೀರು.
ಹ್ಞೂ ನಾಲ್ಕು ಜನ ಬೇಕಂತೆ.
ಬಾಲು,
ಹಾಗಾದರೆ ನೀನು ಮಮ್ಮಿನೂ ನನ್ನ ಚೂರು ಡಿಸ್ಟರ್ಬ್ ಮಾಡಬಾರ್ದು. ನಿನ್ನ ಬೆಡ್ರೂಮಲ್ಲಿ ಹಾಯಾಗಿ ನಿದ್ರೆ ಮಾಡಬೇಕು,
ಹ್ಮ್.
ಓಕೆನಾ?
Okay daddy.
ಹೇ,
Good boy. <laughs> Go.
ಆ ಪಾಪ ಅವನ್ಗಿನ್ನೂ ನಿದ್ದೆ ಬಂದ ಹಾಗಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಕರ್ಕೊಂಡು ಹೋಗ್ತೀನಿ. ಹ್ಮ್.
ಅವನಿಗೆ ನಾಲ್ಕು ಜನ ಬೇಕಂತೆ.
ಛೆ. ಅರೆ, ಕರೆಂಟ್ ಹೋಗ್ಬಿಡ್ತಲ್ಲ. ಶಾಂತಾ, ಏನಮ್ಮನವ್ರೆ, ಜನರೇಟರ್ ಆನ್ ಮಾಡು. ಹಾ, ಮಾಡ್ತೀನಿ. ಹ್ಮ್. ಏಯ್ ಬಾಲು, ಇದು ಹನಿಮೂನ್ ಟ್ರಿಪ್ ಅಲ್ಲ.
ನಿನ್ನ ಜೊತೆಲಿದ್ರೆ ನಂಗೆ ಯಾವಾಗಲೂ ಹನಿಮೂನೆ. ಏನಂತೀಯ ಡಿಯರ್?
ರಾಹುಲ್!
ಪ್ರವಳಿಕಾ, ಮಗು ನಿದ್ದೆ ಮಾಡ್ತಲ್ವಾ?
ಹ್ಮ್.
ಹ್ಞೂ. ಪ್ರವಳಿಕಾ,
ಹ್ಮ್.
ಏನಿದು, ದಿನ ದಿನಕ್ಕೂ ನೀನು ಅಂದ ಜಾಸ್ತಿನೇ ಆಗ್ತಿದೆಯಲ್ಲ?
ರಿಯಲಿ?
ಬಾಲು, ಸ್ವಲ್ಪ ಗಮನ ಇಟ್ ಕೇಳಿಸ್ಕೊ. ಎಲ್ಲೋ ಯಾರೋ ಕುರ್ಚಿ ಮೇಲ್ ಕೂತ್ ಆಡ್ತಿರೋ ಶಬ್ದ ಬರ್ತಿಲ್ವಾ?
ನನಗೇನು ಕೇಳಿಸ್ತಿಲ್ವೇ? ಡೀಪ್ ಫಾರೆಸ್ಟ್ನಲ್ಲಿ ಬ್ಯೂಟಿಫುಲ್ ಪ್ಯಾಲೇಸ್. ಕಲ್ಪನೆ ಮಾಡೋದು ಬಿಟ್ಟು ಎಂಜಾಯ್ ಮಾಡು.
ಇವನೇನಾ ನಮ್ಮನ್ ಕೊಲ್ಲಕ್ ಬಂದಿದ್ದು?
Relax relax. ನಿಮ್ಮ ಮೇಲೆ ಮರ್ಡರ್ ಅಟೆಂಪ್ಟ್ ಏನಾದರೂ ಆಗಿದೆಯಾ?
Yes doctor.
Okay cool, ಎಲ್ಲ ವಿಷಯ ಗೊತ್ತಾಗುತ್ತೆ.
Mummy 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 mummy.
Balu, ಎಲ್ಲ ಹೋಗ್ಬಿಟ್ರಿಬ್ರು? ರಾಹುಲ್, ಬಾಲು, ರಾಹುಲ್, ಪುಟ್ಟ ಪುಟ್ಟ,
ನೋ, ಮಗುನ್ ಸಾಯಿಸ್ಬೇಡ, ಸಾಯಿಸ್ಬೇಡ.
ಬಾಲು, ಬಾಲು, ರಾಹುಲ್ ಒಬ್ನೇ ಏನು ಮಾಡ್ತಿದ್ಯಾ ಇಲ್ಲಿ? ಡ್ಯಾಡಿ ಎಲ್ಲಿ?
ಗೊತ್ತಿಲ್ಲ, ನಾನೊಬ್ನೇ ಬಂದೆ.
ಪ್ರಿಯಾ, ನೀನೇನು ನೋಡ್ತಿದ್ಯೋ ಅದು ಮುಗ್ದೋಗಿರೋ ಕತೆ. That is past. ಸಮಯ ಅಲ್ಲದ ಸಮಯದಲ್ಲಿ ನರಿ ಯಾಕೆ ಕಿರ್ಚ್ತಾ ಇದೆ ಭದ್ರ? ನನ್ಗೇನು ಕೇಳಿಸ್ತಾನೆ ಇಲ್ವಲ್ಲ ಇಲ್ಲಿ? ಏನದು ಚೀರಾಟ? ಹೊರಗಡೆ ಹೋಗಿ ನೋಡು ಭದ್ರ.
ಗುರುಗಳ ಅಂತರ್ಚಕ್ಷುವಿನಲ್ಲಿ ಯಾರಿಗೂ ಕೇಳಿಸದೇ ಇರೋದು ಕೇಳಿಸ್ತಿರ್ಬಹುದು. ಹೊರಗೆ ನಿರ್ಮಾನುಷವಾಗೇ ಇದೆ ಗುರುಗಳೇ.
ದೀವಿಟಿ ತಗೊಂಡ್ ಬಾ ಭದ್ರ. ಜೈ ಮಹಾಶಕ್ತಿ.
ಜೈ ಮಹಾಶಕ್ತಿ. ಅಸಂಭವ ಸಂಭವವಾಗುತ್ತೆ ಅಂತ ಹೇಳುವ ಸಮಯ. ಬಲವಾದ ಕಾಂತಿ ರೇಖೆಗಳು ಬಲಹೀನವಾದ ಕತ್ತಲನ್ನು ತೊಲಗಿಸುತ್ತಿದೆ. ಇದು ಕ್ಷುದ್ರ ಶಕ್ತಿಯ ಅಧಿಪತ್ಯವಾ? ಅದೇ ಸತ್ಯವಾದರೆ ಹೇಗೆ? ಜೈ ಮಹಾಶಕ್ತಿ. ಗ್ರಹಣವು ದೈವವನ್ನು ಧಿಕ್ಕರಿಸುವ ಗಳಿಗೆ ಅಂತ ಒಂದಿರುತ್ತೆ. ಅದೇ ಗ್ರಹಣ.
ಅದೇ ಗ್ರಹಣ, ಆಂಗುಲಿಕ ಗ್ರಹಣ.
ಆರು ಶತಮಾನಗಳಿಗೊಮ್ಮೆ ಬರುವಂತ ಅಂಗುಳಿಕ ಗ್ರಹಣ
ಚಂಡ ಪ್ರಚಂಡ ಪ್ರಕೋಪದಿಂದ
ಅನಂತ ವಿಶ್ವ ನಿಯಮಗಳನ್ನ
ದಾಖಲೆ ಮಾಡೋಕೆ
ಆತ್ಮ ಪ್ರೇತಾತ್ಮಗಳಾಗಿ
ಅಗಾಧ ಕತ್ತಲಿನಲ್ಲಿ
ಅನಾಹುತಗಳನ್ನು ಹೊತ್ಕೊಂಡು ಬರುತ್ತೆ.
ಬಾಲು, ನಿಮ್ಮಮ್ಮ ಫೋನ್.
ಹ್ಞೂ
ಸ್ಪೀಕರ್ ಆನ್ ಮಾಡಿ ಮಾತಾಡು.
ಏ ಹಲೋ
ಏ, ಸ್ಪೀಕರ್ ಆನ್ ಮಾಡು.
ಏನಪ್ಪ ಬಾಲು, ಚೆನ್ನಾಗಿದೀಯಾ?
ಹಲೋ,
ಏನಪ್ಪ ಮಾತಾಡ್ತಾ ಇಲ್ಲ?
ವಾಯ್ಸ್ ಬ್ರೇಕ್ ಆಗ್ತಿದೆಯಮ್ಮ.
ನಿಮ್ ರಾಣಿಯವ್ರ ಪಕ್ಕದಲ್ಲಿದ್ದಾರಾ?
ಅಬ್ಬಾ ಅಮ್ಮ
ಮದ್ವೆ ಆಗಿ ಆರು ವರ್ಷ ಆದ್ರೂನು ನಿಂಗಿನ್ನೂ ಹೊಸ ಮದ್ವೆನೇ ಹೊಸ ಪ್ರೀತಿನೇ.
ಅಮ್ಮ, ನಾನು ಮತ್ತೆ ಫೋನ್ ಮಾಡ್ತೀನಿ.
ಸರಿ ಬಿಡು, ಫೋನ್ ನಿನ್ ಹೆಂಡ್ತಿಗ್ ಕೊಡು.
ಹ್ಞೂ ಹ್ಞೂ ಮಾತಾಡು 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 ಮಾತಾಡು.
No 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 no.